ಟ್ರೆಡಿಷ್ನಲ್ ಆಗಿ ಬೇಕು ಅಂತ ಮಲ್ಲಿಗೆ ಹೂವಿನ ಜಡೆ ಮಾಡಿಸಿದ್ವಿ. ಮುಂದೆ ತಿರುಗಿ ವಿನುತಾ ಅವರೇ. ಇವಾಗ ವಿನುತಾ ಅವ್ರನ್ನ ಕಳಿಸಿ ನಾವು ರೆಡಿಯಾಗಿ ಹೋಗ್
25 ಇಯರ್ಸ್ಗೆ, 25 ಇಯರ್ಸ್ಗೆ.
25 ವರ್ಷ. ಟ್ರೆಡಿಷ್ನಲ್ ಆಗಿ ಸ್ಯಾರಿ ಹಾಕೊಂಡು ರೆಡಿ ಆಗೋದ್ರಲ್ಲೇ ಏನೋ ಒಂಥರ ಖುಷಿ. ನಿನ್ನೆ ಬಂದಿದ್ದು ಆ್ಯಕ್ಚುಲಿ ನಾವು, ತಲೆನೋವು ಜಾಸ್ತಿ ಆಗಿ ನಿದ್ದೆ.
ನಾನೇ ಇಲ್ಲೇ ಇರೋದು.
ಯಾರು ಕರ್ದಿದ್ದು ನಿನ್ನ ಫಂಕ್ಷನ್ಗೆ? ಆ ಕೊಡ್ತೀಯಾ? ಕೊಡು.
ಯಾರು ಕರೆದಿಲ್ಲ, ನಾನೇ ಹೋಗಿದ್ದು.
ನಮ್ಮ ಸೋಮಿ ಅಕ್ಕರ ಓರ್ಗಿತಿ ಅವ್ರ ಪಾಪು ಪಾಪು ಪಾಪು. ಏ, ಅದು ಪಾಪುನೇ, ಇನ್ನೇನು ಮೂಕ ಪ್ರಾಣಿ. Welcome back to Pooja Madhu vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವಾಗ 5:30 ಆಗಿದೆ ಟೈಮು. ಸೊ ಇವತ್ತು ಗುರುವಾರ ಕೂಡ. ಪೂಜೆ ಎಲ್ಲ ಆಯಿತು ಇವಾಗ ಅಷ್ಟೇ ಜಸ್ಟು. ಸೊ ಇವತ್ತು ನಮ್ಮ ವಿನುತನ ಮದುವೆ ಇರೋದ್ರಿಂದ ಬೇಗ ಎದ್ದು ಫ್ರೆಶ್ ಅಪ್ ಆಗಿ ಪೂಜೆ ಎಲ್ಲ ಮುಗೀತು. ಇವಾಗ ಅವ್ರದ್ದು KM ದೊಡ್ಡಿನ ಮದುವೆ ಇರೋದ್ರಿಂದ ಅಲ್ಲೋಗಿ ಮೇಕಪ್ ಎಲ್ಲ ಮಾಡೋಕ್ಕೆ ಲೇಟ್ ಆಗಿಬಿಡುತ್ತೆ, ಮತ್ತೆ ರಿಟರ್ನ್ ಬಂದು ನಾನು ರೆಡಿ ಆಗೋಕೆ ಲೇಟ್ ಆಗುತ್ತೆ ಅಂತ ಹೇಳಿ, ಸೊ ನಮ್ಮ ಸ್ಟುಡಿಯೋದಲ್ಲೇ ಆನ್ the way makeup ಮಾಡಿಸ್ಕೊಂಡು 9:30ಗೆ ದಾರೆ ಇರೋದ್ರಿಂದ ಆಲ್ಮೋಸ್ಟ್ ಟೈಮ್ ಕ್ಯಾಶ್ ಮಾಡ್ಬೋದು. ಹಾಗಾಗಿ ಇಲ್ಲೇ ರೆಡಿ ಆಗೋಕ್ಕೆ ಅಂತ ಬಂದಿದ್ದಾಳೆ. ಸೊ ಇವಾಗ ನಾನು ಪೂಜೆ ಎಲ್ಲ ಮುಗೀತು. ಸೊ ಥರ್ಸ್ಡೇ <clears throat> ಯಾವುದೇ ಕಾರಣಕ್ಕೂ ಮಿಸ್ ಆಗಲ್ಲ. ನಿಮಗೂ ರಾಯರ್ ಬ್ಲೆಸ್ಸಿಂಗ್ ಯಾವಾಗಲೂ ಇರೋ ಥರ ಇರಲಿ. ಸೊ ಇವಾಗ ನಾನು ವಿನುಗೆ ರೆಡಿ ಮಾಡೋಕೆ ಹೋಗ್ಬೇಕು. ಸರಿಯಾಗಿ ನಿದ್ದೆನೇ ಇಲ್ಲ ಗೈಸ್. ಸೊ ಒಂದು 3 ಡೇಸಿಂದನೂ ಕಂಟಿನ್ಯೂಸ್ ಆಗಿ ಹಲ್ದಿ ಶಾಸ್ತ್ರ, ಮೆಹಂದಿ ಶಾಸ್ತ್ರ, ಬಳೆ ಶಾಸ್ತ್ರ ಅಂತ ಹೇಳಿ ಸರಿಯಾಗಿ ನಿದ್ದೆನೇ ಮಾಡೋಕ್ಕಾಗ್ತಿಲ್ಲ. ಅದ್ರ ಜೊತೆಗೆ ಫಂಕ್ಷನ್ಗಳು ಬೇರೆ ಇರುತ್ತೆ. ನೋಡಿ, ನಮ್ಮ ವಿನುಗೆ ರಾಯರ್ ಕಡೆಯಿಂದ ಹೂವು ಬೀಳ್ತು. ಸೊ ಒಳ್ಳೇದಾಗಲಿ ಅವಳಿಗೆ. ಓಕೆ, ಇವಾಗ ವಿನುನ ರೆಡಿ ಮಾಡಿ ಅದಾದಮೇಲೆ ಮತ್ತೆ ನಾನು ರೆಡಿ ಆಗಬೇಕು. ಸ್ಯಾರಿ ಎಲ್ಲ ಫಸ್ಟ್ ಪ್ರೀ ಪ್ಲೇಟಿಂಗ್ ಮಾಡಿ ಇಟ್ಟಿರೋದ್ರಿಂದ ಆರಾಮ್ಸೆ ಬೇಗ ಮೇಕಪ್ ಆಗಿ ಹೋಗ್ಬೋದು. ಹಲೋ ಮದುವೆ ಅಂಡ್ ಗುಡ್ ಮಾರ್ನಿಂಗ್. ನಾಚ್ಕೋಬೇಡ, ಮದುವೆ ದಿನನೂ ನಮ್ಮ ಮನೆಗೆ ಬಿಡ್ಲಿಲ್ವಲ್ಲ ನೀನು? ಹಾಂ, hello, good morning. Good morning. ಅಳ್ತಾ ಇದೆಯಾ ವಿನು? ಅಳ್ಬೇಡ, ಸುಮ್ಮನಿರು ವಿನು. 12 ಗಂಟೆಗೆ ಅಳುವೆ, ಕಣ್ಣಲ್ಲಿ ನೀರಿರ್ಲಿ ವಿನು.
12 ಗಂಟೆ ಅಷ್ಟು ನೋಡ್ಕೊಂಡ್ಬಿಡ್ತೀವಿ ನೀನು.
ಹಾ ವಿನು, ಬಾಯ್ ಬಾಯ್ ಟಾಟಾ ಇವತ್ತು ನಿಂಗೆ. ಕತ್ತೆತ್ತು. ಆ ಏನು ಏನಂದ? ಕತ್ತೆತ್ತಕ್ಕಾಗಲ್ತು ಅಂತ ಇದೆಯಾ ವಿನೋ? ಕಂಗ್ರ್ಯಾಚುಲೇಷನ್, ಒಳ್ಳೇದಾಗ್ಲಿ. ಮೇಕಪ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆನೆ ಬ್ಲೆಸ್ಸಿಂಗ್ ಮಾಡ್ತಾ ಇದೀನಿ ನಿಮ್ಗೆ. ರಾಯರ ಆಶೀರ್ವಾದ ತಗೊಬಂದೆ ವಿನೋ. ನಿಂಗೆ ಇನ್ನೊಂದು ವಿಷಯ ಗೊತ್ತಾ? ಬಲಗಡೆ ಹೂವು ಬೀಳ್ತು ವಿನು, ಒಳ್ಳೇದಾಯ್ತದೆ ಬಿಡು. ಫೈನಲಿ ನಮ್ಮ ವಿನು ರೆಡಿ ಆದ್ಲು. ಈ ತರ ಬಂದಿದೆ ನಮ್ಮ ವಿನು ಲುಕ್ಕು. ವಿನು, ಹೇಗ್ ಅನ್ಸ್ತಿದೆ? ಚೆನ್ನಾಗ್ ಅನ್ಸ್ತಾ? ಮೇಕಪ್ ಇಷ್ಟ ಆಯ್ತಾ? ನಿಜ? ಐಸ್ ಕ್ಲೋಸ್ ಮಾಡು.
ಹಿಂದೆ ತಿರುಗು. ಸೊ ಟ್ರೆಡಿಷ್ನಲ್ ಆಗಬೇಕು ಅಂತ ಮಲ್ಲಿಗೆ ಹೂವಿನ ಜಡೆ ಮಾಡಿಸಿದ್ವಿ. ಮುಂದೆ ತಿರುಗಿ ವಿನುತಾ ಅವರೇ. ಇವಾಗ ವಿನುತಾ ಅವ್ರನ್ನ ಕಳಿಸಿ ನಾವು ರೆಡಿಯಾಗಿ ಹೋಗ್ಬೇಕು. ಹೊರಡ್ತೀರಾ? ಫಸ್ಟು ಬ್ರೈಡು ಸ್ಟುಡಿಯೋಗೆ ಬಂದು ಮೇಕಪ್ ಮಾಡಿಸ್ಕೊಯ್ತಾ ಇರೋದು ಅಲ್ವಾ ವಿನು? ಅಪ್ಪು, ಇವನು ಇವಳ ಜೊತೆನೇ ಹೋಗ್ಬೇಕಂತೆ ಅಣ್ಣ. ಆ ನಮ್ಮ ನಾನು ಒಂಚೂರು ಅಷ್ಟೇ ಮ್ಯಾಚಿಂಗ್. ನಮ್ಮ ಯಾವಾಗ ನಿಂದು ಗೊತ್ತಿಲ್ಲ. ಹಲೋ, ನಿಮ್ದು ಯಾವಾಗ ಮದ್ವೆ? ಇದೇ ಶಿವನ್ ದೇವಸ್ಥಾನದಲ್ಲಿ ಅದೆಯೋ ನಿಮ್ ದೇವಸ್ಥಾನದಲ್ಲಿ ಅದೆಯೋ? ಆ ಪಕ್ಕಾ ನೆಕ್ಸ್ಟ್ ವರ್ಷನಾ? ಪ್ರಾಮಿಸ್? ಆ ಓಕೆ, ಪಕ್ಕ ನೆಕ್ಸ್ಟ್ ವರ್ಷನೇ ಆಗ್ಬೇಕು. ಈ ವರ್ಷ ಬೇಡ, ಸಾಕು ವಿನೋದೆ. ನಮ್ಮ ನೀನು ಈ ವರ್ಷದ ಎಂಡ್.
ಆದ್ರೂ ನೆಕ್ಸ್ಟ್ ವರ್ಷ.
ಆ? No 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 no. ಮತ್ತೆ ನೀವು? ಆ? ಏ, ತೋರ್ಸಮ್ಮ ನಮ್ನ.
25 ಇಯರ್ಸ್ಗೆ, 25 ಇಯರ್ಸ್ಗೆ.
25 ವರ್ಷ ಆನಿವರ್ಸರಿ ಮಾಡ್ಕೊಳ್ಳೋದ ಮತ್ತೆ?
Silver jubilee.
ಅಷ್ಟೇ, ನನ್ ಗಂಡನ್ ಮಾತಿನ ಏನು ಬರುದಿಲ್ಲ. ನಮ್ಮ ಮಮ್ಮಿ ದೇವ್ರ ನಿಂತಾಗ ನಿಂತ್ಕೊಬಿಡೋದಷ್ಟೇ. ಸೊ ನಾವು ಬಂದ್ವಿ, ಬಂದ ತಕ್ಷಣ ಬರೋ ಅಷ್ಟ್ರಲ್ಲೇನೆ ವಿನುತ್ ಅವ್ರದ್ದು ತಾಳಿ ಎಲ್ಲ ಕಟ್ಟಿ ಮುಗೀತು. ಸೊ ಇವಾಗ ಧಾರೆ ನೀರ್ ಬಿಡ್ತಿದ್ದಾರೆ. ಅನುಷಾ ಅವರ ಅನುಷಾ. ಮದ್ವೆ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಇವಾಗ ಸ್ಯಾರಿ ಎಲ್ಲ ಚೇಂಜ್ ಮಾಡಿ ಮತ್ತೆ ನಮ್ಮ ಅಕ್ಕನ ಮನೆ ಗೃಹಪ್ರವೇಶ ಇದೆ ನಾಳೆ, ಬೆಂಗಳೂರಿಗೆ ಹೋಗ್ಬೇಕು. ಇವಾಗ ನನ್ನ ಮಗ ಇನ್ನ ಅಳೋದ್ ನಿಲ್ಲಿಸ್ತಾನೇ ಇಲ್ಲ. ಫ್ರೆಶ್ ಅಪ್ ಆಗಿ ಹೊರಡ್ಬೇಕು. ನೆನ್ನೆ ಎಲ್ಲ ವಿನುತನ ಮದುವೆ ಮುಗೀತು. ಇವತ್ತು ನಮ್ಮ ಅಕ್ಕನ ಮನೆ ಗೃಹಪ್ರವೇಶ, ಹಂಗಾಗಿ ನಾನು ಇವತ್ತು ಈ ಥರ ರೆಡಿ ಆಗಿದ್ದೀನಿ. ಸೊ ಟ್ರೆಡಿಷ್ನಲ್ ಆಗಿ ಸ್ಯಾರಿ ಹಾಕೊಂಡು ರೆಡಿ ಆಗೋದ್ರಲ್ಲೇ ಏನೋ ಒಂಥರ ಖುಷಿ. ನೆನ್ನೆ ಬಂದಿದ್ದು ಆ್ಯಕ್ಚುಲಿ ನಾವು ತಲೆನೋವು ಜಾಸ್ತಿ ಆಗಿ ನಿದ್ದೆ ಇಲ್ಲದೇ ಮಲ್ಕೊಬಿಟ್ಟಿದ್ವಿ. ನೆನ್ನೆ ಪೂಜೆ ಕೂಡ ಅಟೆಂಡ್ ಮಾಡಲಿಲ್ಲ ನಾವು. ಸೊ ಇವಾಗ ಎದ್ದು ನಮ್ಮ ಅಕ್ಕ ಮತ್ತು ಅವ್ರ ಮಗಳು ಎಲ್ಲರೂ ರೆಡಿ ಮಾಡಿ ನಾವು ರೆಡಿಯಾಗಿ ಹೋಗ್ತಿದ್ದೀವಿ. ಸೊ ನಮ್ಮ ಪ್ರಿಯಾ ಮತ್ತು ನಮ್ಮವರು ಡ್ರೆಸ್ ಹಾಕೊಂಡಿದ್ದಾರೆ. ಮುಂದೆ ಮದುವೆ ಆದಮೇಲೆ ಸ್ಯಾರಿ ಎಲ್ಲ ಉಟ್ಕೊಳ್ಳೋದು ಇದ್ದೇ ಇರುತ್ತೆ ಅಂತ ಅಲ್ವಾ ನಮ್ರತ ಅವರೇ? ಮೇರಿ ಮೇರಿ ಮಿಂಚ್ತಾವಳೆ. ನೆಕ್ಸ್ಟ್ ಮದುವೆ ಫಸ್ಟು ನಮ್ರತಂದು, ಅದಾದಮೇಲೆ ಪ್ರಿಯಿಂದು.
27 ವರ್ಷ ಗಾಯ್ಸ್, ಚಿಕ್ಕ ಹುಡುಗಿ ಅಂತೆ.
Age is just a number.
ಇನ್ಮೇಲೆ ಕೇಳ್ತಾರೆಲ್ಲ, ಹಾ ಪ್ರಿಯಿಂಗ್ 27 ವರ್ಷ ಅಷ್ಟೇನಾ ಅಂತ.
ಅದು ಕಟ್ ಮಾಡ್ತೀರಾ ಅಲ್ವಾ?
ನೋವೇ, ಚಾನ್ಸೇ ಇಲ್ಲ. 27 ವರ್ಷ ಅಷ್ಟೇ ಅಲ್ಲ ಅಂತ ಕೇಳಲ್ಲ, 27 ವರ್ಷ ಅಂತ ಅನ್ಸೋದೇ ಇಲ್ಲ ಅಂತಾರೆ ಅಲ್ವಾ ನಮ್ಮ? ನಿನ್ಗೆ ಕಮ್ಮಿನಾ? 25 26 ವರ್ಷ ನಿನ್ಗೂ.
ನನ್ಗಿನ್ ಒಂದು ವರ್ಷ.
22.
ಸುಳ್ಳು ಹೇಳಿದ್ರೆ ತಳ್ಳಿಬಿಡ್ತೀನಿ.
ನನ್ಗಿನ್ನ ಒಂದೇ ವರ್ಷ ಚಿಕ್ಕವಳು.
ಹಾ, 26 ವರ್ಷ ಅಕ್ಕನ್ಗೆ, 27 ವರ್ಷ ಈ ಅಕ್ಕನ್ಗೆ.
22.
Age is just a number.
ನನ್ಕಿಂತ 2 ವರ್ಷ ಚಿಕ್ಕವಳು ಅಷ್ಟೇ. ನನಗೆ ಒಂಥರ ಆಯ್ತಾ ಅದೇ. ಆಗಲೇ ಮದುವೆ ಆಗಿ ನಾನು 10 ವರ್ಷ ಆಗೋಯ್ತು, ನೀನು ಇನ್ನೂ ಮದುವೆ ಆಗಲಿಲ್ಲ ಪ್ರಿಯ ಸಾಕ್ಷಿ ನಿಜ ಅಂತೆ. ಸದ್ಯದಲ್ಲೇ ಕೂಡ್ ಬತ್ತಾದೆ ಅಂತ. ಓಕೆ, ಇವಾಗ ಹೋಗಿ ದೇವ್ರದ್ದು ಬ್ಲೆಸ್ಸಿಂಗ್ ತಗೊಂಡು ಸೌಮ್ಯಕ್ಕನ ಹತ್ರ ಒಂದಷ್ಟು ಹೊತ್ತು ನಿಂತಿದ್ದು ಮಾತಾಡ್ಸ್ಕೊಂಡು ಹೊರಡೋಣ.
ಆಮೇಲೆ ಚೆನ್ನಾಗಿ ಬ್ಯಾಟಿಂಗ್ ಮಾಡ್ಕೊಂಡು.
ಹಾಂ, ಓಕೆ. ಯಾವಾಗಲೂ ಇದೆ ಅಕ್ಕ ನಿಂದು, ನಾನು ಚೆನ್ನಾಗಿ ಕಾಣ್ತಾ ಇಲ್ಲ, ನಾನು ಚೆನ್ನಾಗಿ ಕಾಣ್ತಾ ಇಲ್ಲ.
ಏನ್ ಬಂದ್ರೆ ನೀವು?
ವ್ಲಾಗ್ ಮಾಡ್ತಾ ಇದ್ದೀನಿ. ನಮ್ಮ ಅಕ್ಕ ಚೆನ್ನಾಗಿ ಕಾಣ್ತಾ ಇಲ್ವಾ ಅಕ್ಕ? ಎಷ್ಟು ಡವ್ ಮಾಡ್ತಾ ಇದೀಯ ಅಕ್ಕ ನೀನು? ಹಾ, ತುಂಬಾ ಚೆನ್ನಾಗಿ ಕಾಣ್ತಾ ಇದ್ರೆ ಚೆನ್ನಾಗಿ ಕಾಣ್ತಾ ಇಲ್ಲ ಅಂತ. ನಿಜ ಚೆನ್ನಾಗಿ ಕಾಣ್ತಾ ಇದೀಯ ಅಕ್ಕ. ನಾನ್ ಮಾಡಿರೋ ಹೇರ್ ಸ್ಟೈಲ್ನೆಲ್ಲ ಬಿಚ್ಚಾಕವ್ರೆ ಆಗ್ಲೇ. ಸದ್ಯ ಮೇಕಪ್
ಅದೊಂಥರ
ಆಮೇಲೆ ಯಾವಾಗ್ಲೂ ಹಿಂಗ್ ಫ್ಲಾಟ್ ಆಗಿ ಹಾಕೊಂಡು ಹಾಕೊಂಡು ಅವ್ರಿಗೆ ಏನು ಬ್ರೇಡ್ಸ್ ಅದು ಇದು ಏನ್ ಮಾಡಿದ್ರು ಇಷ್ಟ ಆಗಲ್ಲ, ಹಿಂಗೆ ನ್ಯಾಚುರಲ್ ಆಗಿ ಜಡೆ ಹಾಕಬೇಕು. ಇವಾಗ ಜ್ಯೂಸ್ ಅಂಡ್ ಸ್ನ್ಯಾಕ್ಸ್ ನಮ್ಮಗೆ ಮತ್ತೆ ನಮ್ಮ ಪ್ರಿಯಿಂಗೆ. ಅದಾದ್ಮೇಲೆ ನೆಕ್ಸ್ಟು ಊಟ. ಇದು ಗ್ರೌಂಡ್ ಫ್ಲೋರು, ಇಲ್ಲಿಂದ ಸ್ಟಾರ್ಟ್ ಆದರೆ ಥರ್ಡ್ ಫ್ಲೋರ್ ತನಕ ಲಿಫ್ಟ್ ಇದೆ. ಸೊ ತ್ರೀಪ್ಲೆಕ್ಸ್ ಮನೆ. ಕಾರ್ ಪಾರ್ಕಿಂಗ್. ನಮ್ಮ ಇದೇ ಅಕ್ಕನ ಮನೆ. ಸೊ ಅವ್ರಿರೋದು ಮದ್ದೂರು, ಬಟ್ ಇವಾಗ RR ನಗರದಲ್ಲಿ ಮನೆ ತಗೊಂಡಿರೋದು. ಇದು ಕಟ್ಟಿರೋ ಮನೆನಾ? ಊಟಕ್ಕೆ ಹೋಗೋಣ. ಅಲ್ಲೊಂದಿಕ್ಕು ಇಲ್ಲೊಂದಿಕ್ಕು. ಏನಿದು, ಹೋಳ್ಗೆನಾ? ಪಲ್ಯ, ಹೋಳ್ಗೆ, ಏನೇನಿದು? ಇದು ಗೋಬಿ, ಇದು ಗೊತ್ತಿಲ್ಲ, ಇದು ಪನ್ನೀರು, ಸೊ ಪಾಯಸ, ಇದು ಸಜ್ಜಿಗೆ. ಎಂಜಾಯ್. ನಮ್ಮ ನೋಡ್ಕೊ ಎಲ್ಲ ಮೆನುನ, ಏನೇನು ಮಾಡಿಸ್ಬೇಕು ಏನು ಅಂತ. ನಮ್ಮ ಪ್ರಿಯಾ ಇಬ್ರು. ನಮ್ಮ ಎತ್ಕೋಗದ ಎತ್ಕೋಗದ ಅದನ್ನ ತಗೋಬ ನಂಗೂನು.
ಯಾರಿಗದು?
ನಿಮ್ಗೆ.
ಅದು ಫಸ್ಟ್ ನಿನ್ನ ಹೆಸರು ಹೇಳು ನನಗೆ.
ನನ್ನ ಹೆಸರು ಧನ್ವಿ.
ಧನ್ವಿನಾ? ನಾನು ಯಾರು ಗೊತ್ತಾ ನಿನಗೆ?
ತಗೊಳ್ಳಿ. ಗೊತ್ತಿಲ್ಲ.
ಮತ್ತೆ ತಂದ್ಕೊಡ್ತಾ ಇದೆಯಾ ನನಗೆ?
ತಗೊಳ್ಳಿ.
ಹೇಳು, ನಿನ್ನ ಹೆಸರು ಹೇಳಿ ಇನ್ನೊಂದ್ಸರಿ.
ಧನ್ವಿ.
ಧನ್ವಿ. ನಾನು, ನನ್ನ ಹೆಸ್ರೇನು?
ನನ್ನ ಹೆಸರು ನಿಮ್ಗೆ ಗೊತ್ತಿಲ್ಲ.
ನಿನ್ನ ಹೆಸ್ರಲ್ಲ, ನನ್ನ ಹೆಸ್ರು ಹೇಳು.
ನಿಮ್ಮ ಹೆಸರು ನಂಗೆ ಗೊತ್ತಿಲ್ಲ ಅಂದಿದ್ದು.
ಪೂಜಾ ಅಂತ ನನ್ನ ಹೆಸರು. ಕೂತ್ಕೋ, ಅಲ್ಲಿ ಕೂತ್ಕೊಂಡು ಕೊಡು.
ಅದಕ್ಕೆ ತಗೊಳ್ಳಿ.
ಕೂಚಿ. ಯಾವ ಸ್ಟ್ಯಾಂಡರ್ಡ್ ನೀನು?
LKG.
ಯಾವ ಸ್ಕೂಲು?
ಕಿಡ್ಸಿ.
Kids V. ಮಮ್ಮ ಹೆಸರೇನು?
ಮಮ್ಮ ಹೆಸರು ತಗೊಳ್ಳಿ.
ಗೊತ್ತಿಲ್ವಾ ಮಮ್ಮ ಹೆಸರು?
ಗೊತ್ತು.
ಎಲ್ಲಿ ಮನೆ ನಿಮ್ದು?
ನಮ್ಮ ಮನೆ ಇಲ್ಲೇ ಇರೋದು.
ಯಾರು ಕರ್ದಿದ್ದು ನಿನ್ನ ಫಂಕ್ಷನ್ಗೆ? ಆ, ಕೊಡ್ತೀಯಾ? ಕೊಡು.
ಯಾರು ಕರೆದಿಲ್ಲ, ನಾನೇ ಹೋಗಿದ್ದು.
Thank you, thank you for coming. Bye, say bye.
Bye.
Laddu. Chini, ನಿನ್ನ ಲಡ್ಡು ನೋಡ್ದಾ? ಇಲ್ಲಿ ನೋಡು, ಲಡ್ಡು ನೋಡು. ಲಡ್ಡು ಲಡ್ಡು ಓನೋ. ನಮ್ದಂತೂ ಅಲ್ಲ, ನಮ್ಮ ಸೋಮಿಯಕ್ಕರ ಓರ್ಗೀತಿಯವ್ರ ಪಾಪು ಪಾಪು ಪಾಪು. ಏ, ಅದು ಪಾಪುನೇ, ಇನ್ನೇನು ಮೂಕ ಪ್ರಾಣಿ. ಅಕ್ಕಿರ ನಿಯತ್ ಮನುಷ್ಯರಿಗಿಲ್ಲ.
ಅದಕ್ಕೆ ಅವ್ರ ಹೆಸರು ಇಟ್ಟಿದ್ದಾರೆ. ಅದಕ್ಕೆ ಹೆಸರು ಲಡ್ಡು ಅಂತ ಇಟ್ಟಿದ್ದಾರೆ.
ಯಾ.
ನಾಯಿ ಅನ್ಬಾರ್ದು, ಲಡ್ಡು ಅನ್ಬೇಕು.
ಲಡ್ಡು ಲಡ್ಡು. ಅಯ್ಯೋ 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 ಅಯ್ಯೋ.
ಫೋಟೋ ಶೈ ಇದೆ ಲಡ್ಡುಗೆ.
ಹಾ, ನಿನ್ ನೋಡಿ.
ಏ, ಅಲ್ಲಿ. ಏ,
ಪ್ರಿಯನ ಹತ್ರ ಕೊಯ್ತೀನಿ ಅಂತಾರೆ ಕೊಡೆ ಅವಳಿಗೆ.
ಹೆಂಗಾಡ್ತೈತೆ.
ಪ್ರಿಯಾ ಮಮ್ಮಿ ಹತ್ರ ಹೋಗ್ತೀನಿ ನಾನು ಅಂತ ಅದೇ.
Come, come Laddu.
Laddu ಬಂಗಾರಿ.
ಹ್ಞೂ.
ಪೋಣೋ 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 ಲಡ್ಡು.